ಹಾಯ್ ರೈತರ ಮಿತ್ರರೇ, ಇವತ್ತು ಗುಲಾಬಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಮೊದಲು ಗುಲಾಬಿ ಕೃಷಿಯನ್ನು ಮಾಡಬೇಕಾದ್ರೆ ಏನೇನು ಮಾಡಬೇಕಾಗುತ್ತೆ ಎಂಬುದನ್ನು ಹೇಳ್ತೀನಿ. ಮೊದಲು ಭೂಮಿಯನ್ನು ಹದ ಮಾಡಬೇಕಾಗತ್ತೆ ಮತ್ತು ಅದಕ್ಕೆ ಸಾಲುಗಳನ್ನು ಬಿಡಬೇಕಾಗತ್ತೆ. ಸೊ ಸಾಲುಗಳು ಬಿಟ್ಟ ನಂತರ ತಾವು ಯಾವುದೇ ನರ್ಸರಿಯಿಂದ ಸಸಿಗಳನ್ನು ತರಬೇಕಾಗುತ್ತೆ. ಸಸಿಗಳನ್ನು ನೆಡಬೇಕಾದರೆ ಸಾಲಿನಿಂದ ಸಾಲಿಗೆ 5 ಫೀಟು ಅಂತರ ಮತ್ತು ಸಸಿಯಿಂದ ಸಸಿಗೆ ಏನಾಗುತ್ತೆ ಅಂದರೆ 3 ಫೀಟ್ ಅಂತರದಲ್ಲಿ ಸಸಿಗಳನ್ನು ನೆಡಬೇಕಾಗತ್ತೆ. ಸೊ ಸಸಿಗಳಿಗಿಂತ ನಡುಕ್ಕಿಂತ ಮುಂಚೆ ನೀವು ಮೊದಲು ಭೂಮಿಯನ್ನು ಚೆನ್ನಾಗಿ ನೀರುಣಿಸಿ, ಡ್ರಿಪ್ ಮುಖಾಂತರ ನೀರನ್ನು ಉಣಿಸಿ ಏನು ಮಾಡಿ ಸಸಿಗಳನ್ನು ಊರಬೇಕಾಗತ್ತೆ. ಸುಮಾರು 1 ಎಕರೆಗೆ ನಮಗೆ 3000 ಸಸಿಗಳು ಬೇಕಾಗುತ್ತವೆ. ಸೊ 2 ಎಕರೆ ಆದರೆ 6000 ಸಸಿಗಳನ್ನು ಬೇಕಾಗುತ್ತೆ. ಸೊ ಕೂಲಿ ಕೂಡ ಅದಕ್ಕೆ ಹಚ್ಚಲು ಏನಾಗುತ್ತೆ ಅಂದರೆ ಸುಮಾರು ಒಂದು 1500 ಕೂಲಿ ಬೇಕಾಗುತ್ತೆ. ಅದೇ ರೀತಿಯಾಗಿ ಅದಕ್ಕೆ ಗೊಬ್ಬರ ಕೂಡ ಬೇಕಾದರೆ ಒಂದು ವಾರ್ಷಿಕವಾಗಿ ನಮಗೆ ಸುಮಾರು ಒಂದು ದೇಶೀಯ ಅಥವಾ ಸ್ವದೇಶಿ ಗೊಬ್ಬರವಾದರೆ 10,000 ಅಥವಾ ರಾಸಾಯನಿಕ ಗೊಬ್ಬರಗಳಾದರೆ 15,000 ಗೊಬ್ಬರ ಬೇಕಾಗುತ್ತೆ. ಸೊ ಹಚ್ಚಲು ಕೂಲಿ ಕೂಡ ಸುಮಾರು ಏನಾಗುತ್ತೆ ಅಂದರೆ ಒಂದು 1500 ಕೂಲಿ ಬೇಕಾಗುತ್ತೆ. ಸೊ ಸುಮಾರು 3 ತಿಂಗಳ ನಂತರ ಏನಾಗುತ್ತೆ ಅಂದರೆ ಅದಕ್ಕೆ ಹೂ ಬಿಡಲು ಪ್ರಾರಂಭವಾಗುತ್ತೆ. ಹೂ ಬಿಡಲು ಪ್ರಾರಂಭವಾದ ನಂತರ ಅದಕ್ಕೆ ಥ್ರಿಪ್ಸು, ಮೈಟ್ಸು, ಅಲ್ಫೇಡು, ಜೆಸೆಟ್ಸು ಸೊ ಅಟ್ಯಾಕ್ ಆಗಿರುತ್ತೆ. ಸುಮಾರು ನಾವು 10 ದಿವಸಕ್ಕೆ ಒಮ್ಮೆ ಎಣ್ಣೆ ಹೊಡಿಬೇಕಾಗುತ್ತೆ. ಸುಮಾರು ಒಂದು ವರ್ಷಕ್ಕೆ ಅದು ಏನಾಗುತ್ತೆ ಅಂದರೆ ಒಂದು 7,500 ಖರ್ಚು ಬರುತ್ತೆ. ಸೊ 3.5ರಿಂದ 4 ತಿಂಗಳಿಗೆ ನಮಗೆ ಹೂ ಬಿಡಲು ಸ್ಟಾರ್ಟ್ ಆದರೆ ಒಂದು ವರ್ಷದಲ್ಲಿ ಸುಮಾರು ಒಂದು ಗುಲಾಬಿ ಹೂವು, 1 ಎಕರೆ ಗುಲಾಬಿ ಹೂವು ಏನಾಗುತ್ತೆ ಅಂದರೆ ಸೊ 75 ಕ್ವಿಂಟಲ್ದಿಂದ ಒಂದು 100 ಕ್ವಿಂಟಲ್ ಏನಾಗುತ್ತೆ ಅಂದರೆ ಹೂವು ಬರುತ್ತೆ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಗುಲಾಬಿ ಹೂವಿನ ರೇಟು 20ರಿಂದ 50 ಅಥವಾ 100ರ ತನಕ ಇರುತ್ತೆ. ಸೊ ಸಾಮಾನ್ಯವಾಗಿ ನಮ್ಗೆ 50 ರೂಪಾಯಿ ಅಥವಾ ದರ ದೊರೀತಾರೆ. ಸುಮಾರು ನಾವು 1 ಎಕರೆಯಲ್ಲಿ ನಾವು ಏನು ಮಾಡ್ಬೋದು ಅಂದರೆ ಸೊ ಎಲ್ಲವೂ ಕಲಿತು ಕೂಡ ಸುಮಾರು 4ರಿಂದ 5 ಲಕ್ಷ ಹಣ ಗಳಿಸಬಹುದು. ಸೊ ಅದರ ಜೊತೆಯಲ್ಲಿ ನಾವು ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡಿ ಕಳೆದರೂ ಕೂಡ ಸೊ ಸಸಿಗಳಿಗೆ ಏನಾಗುತ್ತೆ ಅಂತಂದರೆ 30,000, ಸೊ ಗೊಬ್ಬರಕ್ಕೆ 10,000, ಅದಕ್ಕೆ ಹೊಡಿತಕ್ಕಂಥ ಎಣ್ಣೆ 10,000, ಮಾರುಕಟ್ಟೆಯ ಖರ್ಚು 10,000, ಕೂಲಿ ಬಿಡಿಸಲು ಬೇಕಾದಂಥ ಕೂಲಿ ಮತ್ತು ಉಳಿದ ಕೂಲಿ ಎಲ್ಲವೂ ಕಳೆದರೂ ಕೂಡ ಸುಮಾರು ನಾವು ಏನಾಗುತ್ತೆ ಅಂದರೆ 1 ಲಕ್ಷದಿಂದ 1.35 ಲಕ್ಷ ಖರ್ಚು ಬರುತ್ತೆ. ಅದರಲ್ಲಿ ಸುಮಾರು ನಾವು ಏನು ಮಾಡ್ಬೋದು ಅಂದರೆ 4 ಲಕ್ಷದಲ್ಲಿ 1.5 ತೆಗೆದರೂ ಕೂಡ ನಿಮಗೆ 2, 2.5 ಲಕ್ಷ ಬರುತ್ತೆ. ಸೊ ಇದು ಒಂದು ವರ್ಷದಲ್ಲ, ಸುಮಾರು ಇದು ಏನಾಗುತ್ತೆ ಅಂದರೆ ಒಂದು ಗುಲಾಬಿ ಹೂವಿನ ಸಸಿ ಏನಾಗುತ್ತೆ ಅಂದರೆ 15ರಿಂದ 20 ವರ್ಷ ನಮಗೆ ಏನಾಗುತ್ತೆ ಅಂದರೆ ಸಾಮಾನ್ಯವಾದಂಥ ಇಳುವರಿಯನ್ನು ಕೊಡುತ್ತೆ. ನಾವು ಅದಕ್ಕೆ ಸ್ವದೇಶಿವಾದಂಥ ದೇಶೀಯ ಗೊಬ್ಬರಗಳನ್ನು ಹಾಕುವುದರಿಂದ ಅತಿ ಹೆಚ್ಚಿನ ಇಳುವರಿಗಳು ಮತ್ತು ಅದೇ ರೀತಿಯಾಗಿ ಕೀಟಗಳ ಅಥವಾ ಥ್ರಿಪ್ಸ್ ಮೈಟ್ಸ್ಗಳನ್ನು ಪ್ರತಿ 10 ದಿವಸಗಳಿಗೆ ಒಮ್ಮೆ ನಾವು ಸ್ಪ್ರೇ ಮಾಡೋದ್ರ ಮುಖಾಂತರ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಮತ್ತು ದಿನಾಲೂ ಕೂಡ ಮಾರುಕಟ್ಟೆಯಲ್ಲಿ ನಾವು ಲಾಭವನ್ನು ಗಳಿಸಬಹುದು. ಅತಿ ಹೆಚ್ಚಿನ ಲಾಭದಾಯಕ ಬೇಸಾಯಗಳಲ್ಲಿ ಗುಲಾಬಿ ಕೃಷಿ.